ನಮಸ್ತೆ, Happy life ಸ್ವಾಗತ. ನಾವು ದೇರಳಕಟ್ಟೆಗೆ ಹೋಗಿದ್ದೆವು. ಹೋಗಿ ಈಗ ನಮ್ಮ ಮನೆಗೆ ಬೆಳ್ಳಾರೆಗೆ ಹೋಗ್ತಾ ಇದ್ದೇವೆ. ಈಗ ದಾರಿಯಲ್ಲಿ ಇಲ್ಲಿ ಈಗ ಆ, ಕಬಕದಲ್ಲಿ ಆ, ಒಂದು ಹೋಟೆಲ್ಗೆ ಬಂದಿದ್ದೇವೆ.
ಹೋಟೆಲ್ ನಮ್ಮ ಮನೆಯ ಒಳಗೆ ಹೋಗುವುದಕ್ಕಿಂತ ಮೊದಲು ದೇರಳಕಟ್ಟೆಯ ಕೆ ಎಸ್ ಹೆಗ್ಡೆ ಆಸ್ಪತ್ರೆಯ ಆವರಣದಲ್ಲಿ ನೋಡಿದಂತಹ ಒಂದು ಧ್ವಜಸ್ತಂಭವನ್ನು ನಿಮಗೆ ತೋರಿಸಬೇಕು ಅಂತ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಹದಿನಾಲ್ಕರಂದು ಲೋಕಾರ್ಪಣೆ ಆದಾಗ ಈ ನೂರ ಅರವತ್ತ ನಾಲ್ಕು ಫೀಟ್ ಎತ್ತರದ ಧ್ವಜಸ್ತಂಭ ಕರ್ನಾಟಕದ ಎರಡನೇ ಅತಿ ದೊಡ್ಡ ಧ್ವಜಸ್ತಂಭ ಆಗಿತ್ತು. ಈ ಸ್ತಂಭದಲ್ಲಿ ನಲವತ್ತೈದು ಫೀಟ್ ಉದ್ದ ಮತ್ತು ಮೂವತ್ತು ಫೀಟ್ ಅಗಲದ ಧ್ವಜ ಹಾರ್ತದೆ ಮತ್ತು ಧ್ವಜಾರೋಹಣಕ್ಕೆ ವಿದ್ಯುತ್ ಚಾಲಿತ ವ್ಯವಸ್ಥೆ ಇದೆ.
ನಾವು ದೇರಳಕಟ್ಟೆಗೆ ಹೋದವರು ಈಗ ನಾವು ನಮ್ಮ ಮನೆಗೆ ಬೆಳ್ಳಾರೆಗೆ ಹೋಗ್ತಾ ಇದ್ದೇವೆ. ಹೋಗ್ತಾ ಇರುವಾಗ ಇಲ್ಲಿ ಕಬಕದಲ್ಲಿ ಒಂದು ಹೋಟೆಲ್ಗೆ ಬಂದಿದ್ದೇವೆ. ಹೋಟೆಲ್ ನಮ್ಮಮನೆ ಅಂತ. ನಾವು ಒಳಗೆ ಹೋಗಿ ನೋಡುವ ಅಲ್ಲಿ ಎಂತ ಉಂಟು ಅಂತ. ಇಲ್ಲಿ ಜೋಳದ ರೊಟ್ಟಿ ಸಿಗ್ತದೆ ಅಂತ ನಾನು ಕೇಳಿದ್ದೇನೆ. ಹಾಗೆ ಉಂಟಾ ಜೋಳದ ರೊಟ್ಟಿ ಉಂಟಾ ಅಂತ ನೋಡುವ ಹೇಗಾಗ್ತದೆ ಅಂತ.
ಕಳೆದ ವಾರವಷ್ಟೇ ತೆರೆದ ಈ ಹೋಟೆಲ್ನ ಮಾಲೀಕರು ಉದಯಕುಮಾರ್ ಹನುಮಜೆಯವರ ಪತ್ನಿ ಪಲ್ಲವಿ ಉದಯಕುಮಾರ್ ಮತ್ತು ಪಲ್ಲವಿಯವರ ಅಣ್ಣ ಪ್ರಶಾಂತ್ ಕಂಜರ್ಪಣೆ ಅವರು. ಕಬಕಪೇಟೆಯಲ್ಲಿ ಪುತ್ತೂರಿಗೆ ಹೋಗುವ ಮಾರ್ಗದ ಬದಿಯಲ್ಲೇ ಇದೆ ಇದು. ಮತ್ತು ಹೋಟೆಲ್ನ ಎದುರು ವಾಹನ ಪಾರ್ಕಿಂಗ್ಗೆ ಜಾಗ ಉಂಟು. ನಾವು ಹೋಟೆಲ್ನ ಒಳಗೆ ಹೋದಾಗ ಉದಯಕುಮಾರ್ ಮತ್ತು ಪಲ್ಲವಿ ಅವರು ನಮ್ಮನ್ನು ನಗುಮುಖದಿಂದ ಸ್ವಾಗತಿಸಿದ್ರು. ಮಧ್ಯಾಹ್ನ ರಾಗಿ ಮುದ್ದೆ ಊಟ ಮತ್ತು ಗಂಜಿ ಚಟ್ನಿ ಮತ್ತು ಸಂಜೆ ಏಳು ಗಂಟೆಯ ನಂತರ ಜೋಳದ ರೊಟ್ಟಿಯ ಊಟ ಇಲ್ಲಿನ ವಿಶೇಷತೆ. ರೊಟ್ಟಿ ಮಾಡಲಿಕ್ಕೆ ಗದಗದವರೇ ನಾಲ್ಕು ಜನ ಅಡಿಗೆಯವರಿದ್ದಾರೆ. ಪ್ರಶಾಂತ್ ಅವರ ಪತ್ನಿ ಉತ್ತರ ಕರ್ನಾಟಕದವರಂತೆ ಮತ್ತು ಅವರ ತಂದೆ ತಾಯಿ ಕೂಡ ಇಲ್ಲಿ ಅಡಿಗೆಯ ಮೇಲುಸ್ತುವಾರಿಯನ್ನು ನೋಡಿಕೊಳ್ತಾರೆ ಅಂತ ಹೇಳಿದ್ರು. ಅಡುಗೆಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಅವರು ಉತ್ತರ ಕರ್ನಾಟಕದಿಂದಲೇ ತರಿಸ್ತಾರಂತೆ. ಮಾತ್ರವಲ್ಲ, ಗುಣಮಟ್ಟ ಕಾಯ್ದುಕೊಳ್ಳಿಕ್ಕೆ ಬೇಕಾಗಿ ಮಾಡಿದ ಅಡಿಗೆಯನ್ನು ಮೊದಲು ಅವರು ರುಚಿ ನೋಡಿಯೇ ನಂತರ ಗ್ರಾಹಕರಿಗೆ ಬಡಿಸ್ತಾರಂತೆ. ನಮ್ಮ ಊರಿನ ಜನರ ರುಚಿಗೆ ಅನುಗುಣವಾಗಿ ವ್ಯಂಜನಗಳ ಖಾರದ ಮಟ್ಟವನ್ನು ಸ್ವಲ್ಪ ಕಡಿಮೆ ಮಾಡಿದಾರಂತೆ. ಎರಡು ಜೋಳದ ರೊಟ್ಟಿ, ಅದಕ್ಕೆ ಎಣ್ಣೆಗಾಯಿ, ಕಾಳಿನ ಪಲ್ಯ ಮತ್ತು ನೀರುಳ್ಳಿ ಮತ್ತು ಎರಡು ರೀತಿಯ ಚಟ್ನಿ ಪುಡಿ ಮತ್ತು ಮೊಸರು ಇಷ್ಟು ಒಂದು ಪ್ಲೇಟಲ್ಲಿ ಬರ್ತದೆ. ಇದಕ್ಕೆ ಎಪ್ಪತ್ತು ರೂಪಾಯಿ. ಉತ್ತರ ಕರ್ನಾಟಕದ ಅಥೆಂಟಿಕ್ ರುಚಿ ಬಂದಿದೆ ಇದಕ್ಕೆ. ನನಗೆ ಬಸವೇಶ್ವರ ಖಾನಾವಳಿಯಲ್ಲಿ ರೊಟ್ಟಿ ಊಟ ಮಾಡಿದ ನೆನಪಾಯಿತು. ಗ್ರಾಹಕರೊಬ್ಬರು ಇಲ್ಲಿನ ದೋಸೆ ಹೋಟೆಲ್ನ ದೋಸೆ ಆಗಿಲ್ಲ, ಮನೆಯ ದೋಸೆ ಹಾಗೆ ಉಂಟು ಅಂತ ಹೇಳಿದ್ದು ಮತ್ತು ಆ ದಿನ ಮಧ್ಯಾಹ್ನಕ್ಕೆ ಮಾಡಿದ ರಾಗಿ ಮುದ್ದೆ ಹನ್ನೆರಡು ಗಂಟೆ ಆಗಬೇಕಿದ್ರೆ ಮುಗಿದ ಸುದ್ದಿಯನ್ನು ನಮ್ಮೊಂದಿಗೆ ಖುಷಿಯಿಂದ ಹಂಚಿಕೊಂಡರು ಅವರು. ಇಲ್ಲಿ ಉತ್ತರ ಕರ್ನಾಟಕದ ಕೆಲವು ಉತ್ಪನ್ನಗಳು ಮಾರಾಟಕ್ಕೆ ಕೂಡ ಇಟ್ಟಿದ್ದಾರೆ. ಇದರಲ್ಲಿ ಕೆಲವು ವಸ್ತುಗಳು ಪ್ರಶಾಂತ್ ಅವರ ಮಾವನ ಮನೆಯವರೇ ಮಾಡಿದಂತೆ. ಪ್ರಶಾಂತ್ ಅವರು ಅವರ ಮಾವನ ಊರಿನ ರೈತರಿಂದ ಉತ್ಪನ್ನಗಳನ್ನು ಖರೀದಿಸಿ ಇಲ್ಲಿ ಮಾರಾಟ ಮಾಡುವ ಉದ್ದೇಶವನ್ನು ಕೂಡ ಇಟ್ಟುಕೊಂಡಿದ್ದಾರೆ.
ಮಾಮೂಲಾಗಿ ನಮ್ಮ ಊರಿನಲ್ಲಿ ಸಿಗದ ಕೆಲವು ವಸ್ತುಗಳು ಇಲ್ಲಿ ಉಂಟು. ಪ್ರಶಾಂತ್ ಅವರು ತಮ್ಮ ಉತ್ಪನ್ನದ ಬಗ್ಗೆ ವಿವರವಾಗಿ ನಮಗೆ ತಿಳಿಸಿದರು. ಒಂದು ಹೋಟೆಲ್ಗೆ ಹೋದಾಗ ನಾವು ನಿರೀಕ್ಷಿಸುವ ಶುಚಿ, ರುಚಿ ಮತ್ತು ಗ್ರಾಹಕರೊಂದಿಗೆ ಪ್ರೀತಿಯ ವರ್ತನೆ ಎಲ್ಲವೂ ಇಲ್ಲಿ ಕಾಣಲಿಕ್ಕೆ ಸಿಕ್ಕಿತು ನನಗೆ.
ಈಗ ಗಂಟೆ ಹತ್ತು ನೋಡಿ. ಇಲ್ಲಿ ಈಗ ಜನ ಬರ್ತಾ ಇದ್ದಾರೆ. ಒಳ್ಳೆದಿತ್ತು, ನಾವು ಊಟ ಮಾಡಿ ಬಂದೆವು. ಜೋಳದ ರೊಟ್ಟಿ ತುಂಬ ರುಚಿ ಇತ್ತು. ನೀವು ಕೂಡ ಬಂದು ಒಮ್ಮೆ ಇಲ್ಲಿ ಬಂದು ರುಚಿ ನೋಡಿ ಹೇಗಿದೆ ಅಂತ. ಉತ್ತರ ಕರ್ನಾಟಕದ ಒಂದು ಸಾಂಪ್ರದಾಯಿಕ ರುಚಿಯನ್ನು ಇಲ್ಲಿ ನೀವು ಸವಿಬಹುದು. ಒಮ್ಮೆ ಬಂದು ರುಚಿ ನೋಡಿ.
ಹೊಸದಾಗಿ ಶುರುವಾದ ಹೋಟೆಲ್ ನಮ್ಮ ಮನೆಯವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.